ಸರ್ ಬರ್ರಿ, ಇಲ್ಲಿ ಕೂಡ್ ಬರ್ರಿ. 4 ಬಾಸ್ಕೆಟ್ ಇಡೋಂಗಿಲ್ಲ, ಜಾಗ ಇಲ್ಲಿ ಇರೋಂಗಿಲ್ಲ. ನಿಮ್ ಬ್ಯಾಗ್ ಆ ಕಡೆ ಇರ್ಬೇಕು, ನಿಮ್ ಸಾಮಾನ್ ರೆಡಿ ಮಾಡುವಷ್ಟ. ಮತ್ತೆ ಕರಿ ಎಲ್ಲಿದಾರ ಅವ್ರು? ಏ, ತಗೋ ನೀನು, ಏನ್ ಕರಿ ಆತ ನಾನು? ಏ, ಇನ್ನೊಬ್ರು ತಗೋರಿ ಅದನ್ನ.
ಅದು ಎಲ್ಲ ಎಲ್ಲಿಂದ ಕೂಡ್ಸೋದೆಲ್ಲ ಹೆಣ್ಮಕ್ಳನ್ನ?
ಅಣ್ಣ, ಇವ್ರು ನಾ ಕಾಯಂ ಕರ್ಕೊಂಡು ಹೋಗ್ತೇನ್ರಿ ಅಣ್ಣ. 88 ತಂಡ ಚಂದಲ್ಗಿ, ಗರಡ ಹೊನ್ನಳ್ಳಿ, ಮುನ್ಗುಂದ, ಮಿಶ್ರಿಕೋಟಿ, ಬ್ಯಾಡಗಿ, ನೆಲಿಹರ್ವಿ, ಒಂದ್ 100 ಜನ ಅದಾರ ಅವ್ರು. ಅಣ್ಣ, ಬಹಳ ನಮ್ಮ ಅಧ್ಯಕ್ಷರು ಹೋದ್ರು ನನಗೆ ಮತ್ತೆ ನಾವು ಹುಡ್ಕಾಡ್ಬೇಕು ಅವ್ರು, ನಮ್ಗೆ ದೇವ್ರ ಸಿಕ್ಕಂಗ. ಈಗ ನಮ್ಮ ವಿಶ್ವೇಶ್ವರಕ್ಕ ಅವ್ರು ಬಂದಿದ್ ನನ್ಗೆ ಅಪರೂಪ. ಎರಡ್ ಸಲ ಸಿಕ್ಕಿಲ್ಲ ನನ್ಗ. ಜಾನಪದ ಕಲಾವಿದ ನಿಮ್ಗೆ ಪರಿಚಯ ಮಾಡ್ತೀರಾ ಇಲ್ಲ? ಲಿಂಗರಾಜ್ ಅಂಗಡಿ ನಿಮ್ಗೆ ಮಾಹಿತಿ ಕೊಡೋರು ನಾಳೆ ನಮಗೆ ಕೊಡ್ತಾರೆ ಈ ಕಡೆ. ರೆಡಿ ಆಂಟಿ, ಟೈಮ್ ಹಚ್ಚಿರಿ ಒಂದ್ ನಿಮಿಷ. ಸ್ಟಾರ್ಟ್. ಸೀರೆ ಉಡಿಸ್ರಿ ಈಗ. ಲಘು ಲಘು ಲಘು. ಸೀರೆ ಉಡ್ಸಕ್ ಹೇಳಿ, ಯಾರಿಗೂ ಹೊಡ್ಯಕ್ ಹೇಳಿಲ್ಲ ನಾ ನಿಮ್ಗೆ. ಜಲ್ದಿ ಜಲ್ದಿ. ನೀವು ಉಟ್ಕೊಳಂಗಿಲ್ಲ, ನೀವು ಉಟ್ಕೊಳಂಗಿಲ್ಲ, ಅವ್ರು ಉಡಿಸ್ಬೇಕು. ನೀವು ಉಟ್ಕೊಳ್ಳೋದಾದ್ರೆ ನಾನೇ ಬರ್ತಿದ್ದೆ. ನೀವು ಉಟ್ಕೊಳ್ಳಂಗಿಲ್ಲ. ಇಲ್ಲ, ಸುಳ್ಳು, ಕ್ಯಾನ್ಸಲ್. ಧಾರವಾಡದ ಕ್ಯಾನ್ಸಲ್ ಅದು. ಬಿಚ್ಚಬೇಕು ಇನ್ನೊಮ್ಮೆ, ಕ್ಯಾನ್ಸಲ್ ಅದು. ಇಲ್ಲ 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 ಇಲ್ಲ, ಅವ್ರು ನೀವು ಏನು ಮುಟ್ಟಂಗಿಲ್ಲ ಯಾರು. ಕೈ ಮ್ಯಾಗ ಮಾಡ್ರಿ ನೀವು. ನೀವು ಕೈ ಮ್ಯಾಗ ಮಾಡ್ರಿ. ಕೈ ಮ್ಯಾಗ
ರೆಡಿ ಆಗತ್ತಾರ, ಏನು ಮುಟ್ಟಂಗಿಲ್ಲ.
ನೀವು ಕೈ ಮ್ಯಾಗ ಎತ್ ಬಿಡ್ರಿ. ನೀವು ಏನು ಮುಟ್ಟಂಗಿಲ್ಲ. ಅವೇ ಕೈ ಮ್ಯಾಗ ಎತ್ರಿ. ಇವ್ರ ಇಂದ್ರಾಣಿ ಕೈ ಮ್ಯಾಗ ಎತ್ರಿ. ನೀವೇನು ಮುಟ್ಟಂಗ ಇಲ್ಲ. ಕೈ ಮ್ಯಾಗ ಎತ್ತಿಲ್ಲ ಅಂದ್ರೆ ಅವ್ರ ಮಾತು ಕಟ್ಟು. ಲಘು, ಕೈ ಮ್ಯಾಗ ಎತ್ತಬೇಕು ನೀವು. ರೆಡಿನಾ? ನೀವು ಏನಾರ ಚೀಟಿಂಗ್ ಮಾಡಿದ್ರ ಅಂದ್ರ ಯಾರ ಕಣ್ಣಿ ಬೇಕಾದ್ರ ಕಣ್ಣಿ ತಪ್ಪಿಸ್ಕೋಬಹುದು. ವಿಶ್ವೇಶ್ವರ ಕಣ್ಣಲ್ಲಿ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ ಅದು. ನೀವು ಪಾತಾಳದಿಂದ ತಪ್ಪು ಮಾಡಿದ್ರು ಅದ್ರ ಬುಡಕ್ ಹಿಡ್ಕೊಂಡ್ ಬರ್ತಾಳ ನಮ್ಮ ಅಕ್ಕ. ನೋಡ್ರಿ, ನೀವು ಟಚ್ ಮಾಡಂಗಿಲ್ಲ. ರೆಡಿನಾ? ಸಾರಿ ಬಳಿ ಗಿಡಿ ಪಟ್ ಪಟ್ 1 ಮಿನಿಟ್ ಒಳಗೆ ಮುಗಿಬೇಕು. ಎಲ್ಲರೂ ಹಾಕ್ರಿ ತಗ ಒಟ್ಟು ಸೀರೆ ಉಡ್ಸಿರ್ಬೇಕು. ಆಕೆ ಚುಚ್ಚಬೇಡ್ರಿ ಅಷ್ಟ. ಸೀರೆ ಉಡಿಸ್ರಿ, ಎಲ್ಲರೂ ಪಿನ್ ಹಾಕ್ರಿ, ಚುಚ್ಚಬೇಡ್ರಿ. 1 ಮಿನಿಟ್ ಆತ. 1 ಮಿನಿಟ್ ಒಳಗೆ ಬಳಿ ಯಾರು ಹಾಕ್ಯಾರ ನೋಡೋಣ್ರಿ ಅಕ್ಕ. ಹಾ, ರೆಡಿನಾ ಅಕ್ಕ? ಸ್ಟಾಪ್ ಮಾಡನ್ರಿ. Game stop. Stop ಇಷ್ಟ ಇಲ್ರಿ ಅಕ್ಕ, ಇನ್ನೊಂದ್ ನಿಮಿಷ.
ಆಕ್ಚುಲಿ ಒಂದು ಯಾವ್ದಕ್ಕಾರ ಒಂದು ನಿಮಿಷ ಕೊಡ್ಬೇಕು, 5 ನಿಮಿಷ ಕೊಡ್ಬೇಕು. 5 ನಿಮಿಷದಲ್ಲಿ ಇಡೀ
ಇಲ್ಲ,
ಇಲ್ಲ, ಹಂಗಲ್ಲ.
ನಾವು ತಲೆನೂ ಮಾಡಕತ್ತೀವಿ.
ನಿಂತ್ರಿ ಈಗ ಒಂದ್ ನಿಮಿಷ ರೆಡಿ ನೋಡ್ರಿ. ವಿಶ್ವೇಶ್ವರಕ್ಕ ಪಾಪ ಹೆಣ್ಮಕ್ಳು ಮುಂಜಾನಿಂದ ಬಂದಾರ, ನೀರ್ ಕುಡ್ದಾರಿಲ್ಲ, ಇನ್ನೊಂದ್ 4 ನಿಮಿಷ ಕೊಟ್ಬಿಡ ಅಂತ ಕೊಟ್ಟೇವಿ. ಇದ ನಾವ್ ತಲೆ ಬಣ್ಣ ಹಚ್ಚ ಕೇಳಿಲ್ಲ, ಮಕ್ಕ ಕೇಳಿಲ್ಲ. ರೆಡಿ ರೆಡಿ, ಹಾ ಕ್ವಿಕ್. ಕಣ್ ತೆಗಿಯಂಗಿಲ್ಲ, ಮುಚ್ಕೊಂಡ್ ನಿಂತು ಬಿಟ್ರೆ ಬಡ ಬಡ. ರೆಡಿನಾ? ಹಾ, ತಲೆ ಹುಡುಗಿ. ಇದೊಂದು ಟ್ವಿಸ್ಟ್. ಯಾಕಂದ್ರ ಹಾಡ್ ಹೇಳೋರ್ಗೆ ನಗು ಬೇಕು, ಮನುಷ್ಯನಿಗೆ ಆರೋಗ್ಯವಾಗಿರೋಕೆ ನಗು ಬೇಕು. ಹಾಡ್ ಹೇಳಿ ನಾವ್ ಅಷ್ಟೇ ಕಳ್ಸಿದ್ರು ನಗು ಇರ್ತಿರ್ಲಿಲ್ಲ. ಈಗ ಲಿಪ್ಸ್ಟಿಕ್ ನೋಡ್ರಿ ಎಲ್ಲಿ ಹಚ್ತಾರಂದ್ರ ಮೂಗಿಗೆ ಹಚ್ಚಿರ್ತಾರ, ಈಗ ಬಾಯಿ ಮಾಡಿ. Quick start. Joker ನೋಡಿರಿ, ಎಷ್ಟ್ ಜನ ನೋಡ್ರಿ ಜೋಕರ್ನ? ನಾವ್ ತೋರಿಸ್ತೇವಿ ಫ್ರೀಯಾಗಿ. ಖುಷಿ ಆತ ಗೇಮ್, ಖುಷಿ ಆತ ಗೇಮ್. Are ready? Enjoy ಮಾಡತ್ತೀರಿ ಇಲ್ಲ? Ready, quick quick. ನೋಡಂಗಿಲ್ಲ ಅವ್ರು, ನೋಡಂಗಿಲ್ಲ. ನಮ್ಮ ಸಿಂದಗಿ ಅಕ್ಕ ಹೆಂಗ್ ರೆಡಿ ಆಗಿ ಬಂದಾಳ, ಅವ್ರನ್ನು ಹಂಗ ಮಾಡತ್ತಾಳ. ಸಿಗ್ಲಿಕ್ಕ ಸಿಗಿ ಹುಣ್ವಿ ತರ ಮಾಡತ್ತಾಳ. ಅಯ್ಯೋ ಮಕ್ಕ ಇದಾಗಿ ಅಣ್ಣ ಒಂದ್ ಫೋಟೋ ತೆಗೀರಿ ಕೂಡ ನಮ್ದು ನೋಡ್ರಿ. ಅದಕ್ಕೆ ಕೇವಲ ಒಂದೇ ಒಂದು ನಿಮಿಷ ಕಾಲಾವಕಾಶ ಮುಗಿತಾ ಬಂತು. ರೆಡಿ, ಇನ್ ಒಂದೇ ನಿಮಿಷ. ಕ್ವಿಕ್, ಯಾರು ಫಸ್ಟ್ ಆಗಿದ್ ನೋಡ್ರಿ, ಅಲ್ಲಿ ಮುಗ್ದದ್ ಸರ್ ಅವರು. ಉದಾ ಉದಾ ಎಲ್ಲಮ್ಮ ಅಂತ ಈಗ. ಹೌದಲ್ಲ? ನಮ್ಮ ಎಲ್ಲ ಮಕ್ಕಳು ಫೋಟೋ ತರ ಕೇಳಿದ್ರ ಆಕಿ ಆದ್ರೂ ತಂದಿಲ್ಲ ಎಲ್ಲ ಮಕ್ಕಳ ಫೋಟೋ. ಇಷ್ಟ ನೀವ್ ಯಾವ ಪೊಸಿಷನ್ ಆಗಿದ್ರಿ ಎಲ್ಲ ಬಿಡ್ಬೇಕು. ನಮ್ಮಿಬ್ರ ಜೊತೆ ಸ್ವಲ್ಪ ಫೋಟೋ ತೆಗೆಸ್ಕೋಬೇಕು. ನಿರ್ಣಯ ಮಾಡಿದವ್ರಿಗೆ ಒಂದು ಸವಿ ನೆನಪಿನ ಕಾಣಿಕೆ. ವೇದಿಕೆ ಮ್ಯಾಗ ಒಂದು ಫೋಟೋ ತೆಗೆಸ್ಕೋಬೇಕು. ವಿಶ್ವೇಶ್ವರಕ್ಕ ವೆಂಕಟೇಶಣ್ಣ ಒಂದು ಮೆಮ್ರಿ. ನೀವ್ ಅಷ್ಟೇ ನಿಲ್ರಿ, ಅಷ್ಟ ನಿಲ್ಬೇಕು. ಹೊಳ್ರಿ ಹೊಳ್ರಿ, ರೆಡಿ. ಅಕ್ಕ ಮ್ಯಾಗ ಹತ್ಬಿಟ್ರಿ ಫೋಟೋ ತೆಗ್ಸ್ಕೊಳತ್ರ. ಅಣ್ಣ ಒಂದ್ ಮೆಮ್ರಿ ನಮಗ್ ಹಚ್ಚಬೇಡ್ರಿ, ನನ್ನ ಮತ್ ರೆಡಿ ಆಗಕ್ ಟೈಮ್ ಇಲ್ಲ. ರೆಡಿ ಆಯ್ತ್ರಿ ಅಣ್ಣ? ಫೋಟೋ
ಅವ್ರ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಫೋಟೋ ಆತ್ರಿ. ರೆಡಿ.
ತೆಗೀರಿ ಎಲ್ಲ.
ಕಟ್ಕೊಂಡ ತೆಗೆದು ನಿಮ್ ಈ ಕಡೆ ಬಾ ಫ್ರೆಂಡ್.
ರವಿ ಅಣ್ಣ.
ಭಾರಿ ಖುಷಿ ಆಯ್ತು. ಆಮೇಲೆ ಅದ್ಭುತವಾಗಿ ಈ ಒಂದು ಒನ್ ಮಿನಿಟ್ ಗೇಮ್ ಅನ್ನು ನಮ್ಮ ಅಕ್ಕ ಮೀನಾಕ್ಷಿ ಅಕ್ಕ ನಡೆಸ್ಕೊಟ್ರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದನ್ನು ನಿರ್ಣಾಯಕರು ನಮ್ಮ ಮೇಡಮ್ ಅವರದ ನಿರ್ಣಯವನ್ನು ತಿಳಿಸ್ತಾರೆ.